ಆಮೇಲೆ ಬಂದು ಪ್ರಸಾದ ಕೇಳ್ತಾರೆ ಸ್ವಾಮಿ ಬಲಗಡೆ ಬಂದರೆ ಅದು ಆ ಬಲಗಡೆ ಬಂದ್ರೆ ಅದು ಕಾಯಮಾಗಿ ಅವ್ರಿಗೆ ಒಳ್ಳೆ ಮಾಡ್ಕೊಂಡು ಹೋಗ್ತಾರೆ ನಮ್ಗೂ ದೇವರು ಒಳ್ಳೇದು ಮಾಡ್ತಾ ಇದ್ದಾರೆ ನಿಮ್ಗೆ ಏನಾದ್ರು ಒಳ್ಳೇದಾಗಿದೆ ಇಲ್ಲಿ ಬಂದು ಹಾ ನಮಗೆಲ್ಲ ಒಳ್ಳೇದಾಗಿದೆ ಒಳ್ಳೇದಾಗಿದೆ ಹಾಯ್ ಹಲೋ ನಮಸ್ಕಾರ ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ ಆರ್ ಬಿ ಎಸ್ ತ್ರಿಬಲ್ ಸಿಕ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ನಾನಿವತ್ತು ಸುಂಡ್ಘಟ್ಟದಲ್ಲಿರುವಂತಹ ಉದ್ಭವ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಇಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತೆ ಶುಕ್ರವಾರ ದಿನ ಪವಾಡವನ್ನು ಮಾಡುವಂತಹ ಮಹದೇಶ್ವರ ದೇವಸ್ಥಾನಕ್ಕೆ ನಿಮ್ಮನ್ನ ಹೋಗ್ತಾ ಇದ್ದೀನಿ ಅಲ್ಲಿ ಇರುವಂತಹ ಪವಾಡ ಏನು ಯಾವ ರೀತಿ ಇದೆ ಅನ್ನೋದನ್ನು ಅರ್ಚಕೃತರನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಇಲ್ಲಿ ನೀವು ಬನ್ನಿ ತುಂಬ ಪವರ್ಫುಲ್ ಆದಂತಹ ಉದ್ಭವ ಮಹದೇಶ್ವರ ದೇವಸ್ಥಾನಕ್ಕೆ ನಿಮ್ಮನ್ನ ಹೋಗ್ತಾ ಇದ್ದೀನಿ ಅದು ಸುಂಡ್ಘಟ್ಟದಲ್ಲಿರುವಂಥದ್ದು ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕನಕಾಪುರದಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವಂತಹ ಸುಂಡ್ಘಟ್ಟ ಗ್ರಾಮಕ್ಕೆ ನಿಮ್ಮನ್ನ ಹೋಗ್ತಾ ಇದ್ದೀನಿ ಬನ್ನಿ ಅದು ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಯಾರು ಗೊತ್ತಿಲ್ವೋ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅದು ಯಾವ ರೀತಿ ಕಾಡಲ್ಲಿ ಇದೆ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ಐನೂರು ವರ್ಷಗಳ ಹಿಂದೆ ಸೋಲಿಗರು ಗೆಡ್ಡೆ ಗಿನಸು ಬಗೆಬೇಕಾದ್ರೆ ಒಂದು ಲಿಂಗ ಸಿಕ್ತಂತೆ ಏನೋ ಕಲ್ಲು ಇರಬೇಕು ಅಂತ ಜೋರಾಗಿ ಲಿಂಗಕ್ಕೆ ಒಡೆದ್ರಂತೆ ಆ ಲಿಂಗದ ಸ್ವಲ್ಪ ಚೂರು ಚೂರಾಗಿ ಸ್ವಲ್ಪ ಮೇಲೆ ಉದ್ಭವವಾಯ್ತಂತೆ ಲಿಂಗ ಆಗ ಸೋಲಿಗರು ಯಾವುದೋ ದೇವರ ಕಲ್ಲು ಅಂತ ಹೇಳಿ ಅಲ್ಲಿ ಆಳ್ವಿಕೆ ಮಾಡ್ತಿದ್ದಂತಹ ಪಾಳೆಗಾರನ ಹತ್ರ ಹೋಗಿ ಈ ವಿಚಾರವನ್ನು ಹೇಳಿದ್ರಂತೆ ಪಾಳೆಗಾರ ನಾಳೆ ನೋಡೋಣ ಹೋಗ್ರೋ ಅಂತ ಬೇಜವಾಬ್ದಾರಿಯಿಂದ ಅವರನ್ನೆಲ್ಲ ಕಳಿಸಿದ್ರಂತೆ ಆ ರಾತ್ರಿ ಪಾಳೇಗಾರನ ಕನಸಿನಲ್ಲಿ ಮಹದೇಶ್ವರರು ಬಂದು ಹೇಳಿದ್ರಂತೆ ನಾನು ನಿಮ್ಮ ಪ್ರಾಂತ್ಯದಲ್ಲಿ ಉದ್ಭವ ಲಿಂಗವಾಗಿ ಬಂದಿದ್ದೇನೆ ನನಗೆ ಒಂದು ಗುಡಿ ಕಟ್ಟಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸುವ ಜವಾಬ್ದಾರಿ ನಿನ್ನದು ಅಂತ ಹೇಳಿ ಮಾಯವಾದರಂತೆ ಆಗ ಕನಸಿಂದ ಎಚ್ಚರವಾದಂತಹ ಪಾಳೆಗಾರ ಬೆಳಿಗ್ಗೆ ಮುಂಜಾನೆ ಮೂರು ಗಂಟೆ ಸಮಯಕ್ಕೆ ಆ ಜಾಗಕ್ಕೆ ಬಂದು ಅಲ್ಲಿರುವಂತಹ ಶೋಲಿಗರನ್ನು ಕೇಳಿದ್ರಂತೆ ಯಾವ ಜಾಗದಲ್ಲಪ್ಪ ನಿಮಗೆ ಲಿಂಗ ಕಂಡಿರೋದು ಬಂದು ತೋರಿಸಿ ಅಂತ ಕೇಳಿದಾಗ ಆ ಅಲ್ಲಿರುವಂತಹ ಶೋಲಿಗರೆಲ್ಲ ಬಂದು ಪಾಳ್ಯಗಾರನ್ನ ಕರ್ಕೊಂಡೋಗಿ ಈ ಜಾಗದಲ್ಲಿ ಸಿಕ್ಕಿದ್ದು ಅಂತೇಳಿ ತೋರಿಸಿದ್ರಂತೆ ಅಲ್ಲಿ ಉದ್ಭವವಾಗಿ ನೆಲೆ ನಿತ್ತಂತಹ ಲಿಂಗವನ್ನು ನೋಡಿದ್ರಂತೆ ಆದರೂ ಸ್ವಲ್ಪ ತಲೆ ಮೇಲೆ ಮುಕ್ಕಾಗಿ ಇತ್ತಂತೆ ಯಾಕೆ ಹೀಗಾಗಿದೆ ಅಂತಂದಾಗ ನೆನ್ನೆ ಹೇಳದ್ನಲ್ಲ ಬುದ್ಧಿ ಈ ಥರ ನಾವು ಬಗೆಬೇಕಾದ್ರೆ ಕಲ್ಲಿಗೆ ಏಟಾಗೋಯ್ತು ಅಂತ ಹೇಳಿದಾಗ ಆ ಸ್ಥಳದಲ್ಲೇ ಎಲ್ಲಿ ಉದ್ಭವ ಆಗಿದೆಯೋ ಆ ಸ್ಥಳದಲ್ಲೇ ಒಂದು ಮಣ್ಣಿನ ಗೋಡೆ ಥರ ಕಟ್ಟಿ ಪೂಜೆ ಪುನಸ್ಕಾರಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ರಂತೆ ಆದರೆ ಪೂಜಾರಿಗಳು ಎಷ್ಟೇ ಜನ ಬಂದ್ರು ಕೂಡ ಒಂದು ತಿಂಗಳು ಅಥವಾ ಎರಡು ತಿಂಗಳು ಅಷ್ಟೇ ಇನ್ನು ಪೂಜೆ ಮಾಡಿದ ತಕ್ಷಣ ಅವರು ತಿರು ಹೋಗ್ತಿದ್ರಂತೆ ಅಂದರೆ ಸಾವು ಬಂದು ತೀರೋಗ್ತಿದ್ರಂತೆ ಯಾಕೆ ಈಗ ಆಗ್ತಾಯಿದೆ ಅಂತ ಅವ್ರಿಗೂ ಗೊತ್ತಾಗಲಿಲ್ಲ ಇವ್ರಿಗೂ ಗೊತ್ತಾಗಲಿಲ್ಲ ಮತ್ತೆ ಇನ್ನೊಬ್ಬ ಪೂಜಾರಿನ ಕರ್ಕೊಬಂದ್ರಂತೆ ಇಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೊಂಡು ಹೋಗಪ್ಪ ಅಂತೇಳಿ ಅವರು ಕೂಡ ಒಂದು ನಾಲ್ಕು ತಿಂಗಳು ಮಾಡಿದ್ರಂತೆ ನಾಲ್ಕು ತಿಂಗಳಾದಮೇಲೆ ಮತ್ತೆ ಅವರು ತಿರೋದ್ರಂತೆ ಮತ್ತು ಇನ್ನೊಬ್ಬರನ್ನ ಕರ್ಕೊಬಂದ್ರಂತೆ ಹಂಗೆ ಕರ್ಕೊಬಂದು ಪೂಜಾರಿಗಳೆಲ್ಲ ಇಲ್ಲಿ ಪೂಜೆ ಮಾಡಿದ ತಕ್ಷಣನ ತಿರುಗೋಗ್ತಿದ್ರಂತೆ ಆಗ್ತಾ ಇದೆ ಅಂತ ಗೊತ್ತಾಗ್ದೇ ಒಬ್ಬ ಪೂಜಾರಿ ಮೇಲೆ ದೇವರು ಬಂದು ನೀವು ಕರ್ಕೊಬಂದಿರೋ ಪೂಜಾರಿ ಯಾವುದೇ ಕಾರಣಕ್ಕೂ ನಾನು ಪೂಜೆ ಮಾಡಿಸ್ಕೊಳ್ಳಲ್ಲ ನಾನೇ ಒಬ್ಬನ್ನ ಇಲ್ಲಿ ಕರ್ಕೊಬರ್ತೀನಿ ಆ ಪೂಜಾರಿ ಕೈಯಿಂದಲೇ ನನಗೆ ಪೂಜೆ ಆಗಬೇಕು ಅಂತೇಳಿ ಮೈದುಂಬಿ ಹೇಳಿದ್ರಂತೆ ಮತ್ತು ಒಬ್ಬ ಹಿಂಗೆ ಹುಚ್ಚನಾಗಿ ಅಲೀತಿದ್ದಂತೆ ಅವನು ಹುಲಿ ಮೇಲೆ ಬಂದು ಹುಚ್ಚಿನಾಗೆ ಅಲಿತಂಥವನು ಈ ಇಲ್ಲಿಗೆ ಈ ಜಾಗಕ್ಕೆ ಈಗ ನೋಡ್ತಾ ಇದ್ರಲ್ಲ ಈ ದೇವಸ್ಥಾನದ ಜಾಗಕ್ಕೆ ಹುಲಿ ಮೇಲೆ ಬಂದಂತೆ ಆ ಹುಲಿ ಮೇಲೆ ಬಂದು ಈ ದೇವಸ್ಥಾನ ಹತ್ರ ಬಂದು ನೋಡಿದಾಗ ಅವನ ಮೈ ಮೇಲೆ ದೇವರು ಬಂದು ನಾನೇ ಈ ಪೂಜಾರಿಯನ್ನು ಕರ್ಕೊಬಂದಿದ್ದೀನಿ ಈ ಪೂಜಾರಿನ ನನಗೆ ಇನ್ನೂ ಪೂಜೆ ಮಾಡ್ಕೊಂಡು ಹೋಗ್ತಾನೆ ಹೂವು ನೀರುಗಳ್ ಹಾಕಿ ಹೋಗ್ತಾನೆ ಅಂತ ಭಕ್ತಾದಿಗಳಿಗೆಲ್ಲ ಹೇಳಿದ್ರಂತೆ ಸರಿ ಅಂಥೇಳಿ ಆಗಲಿಂದ ಈಗಲೂ ಕೂಡ ಇದೇ ವಂಶಸ್ಥರು ಈಗಲೂ ಪೂಜೆ ಮಾಡ್ತಾ ಇರುವಂತಹ ಜಾಗ ಇಲ್ಲಿ ಅಮಾಸೆ ಮತ್ತು ಶುಕ್ರವಾರದಂತೂ ನೀವು ಏನೇ ಬೇಡ್ಕೊಂಡ್ರೂ ಪವಾಡದ ರೀತಿ ನಿಮಗೆ ಕಷ್ಟಗಳೆಲ್ಲ ಬಗೆಹರಿತ್ತೆ ಅಂಥ ಪುಣ್ಯಕ್ಷೇತ್ರವಾದ ಈ ಸುಣ್ಣಘಟ್ಟದಲ್ಲಿರುವಂತಹ ಮಹದೇಶ್ವರ ದೇವಸ್ಥಾನ ಈ ದೇವಸ್ಥಾನಕ್ಕೆ ನೀವು ಬರಬೇಕು ಅಂತಂತಂದರೆ ಇಲ್ಲಿ ಸ್ಕ್ರೀನಲ್ಲಿ ಬರ್ತಾ ಇದೆಯಲ್ಲ ಆ ನಂಬರ್ಗೂ ಕೂಡ ಫೋನ್ ಮಾಡಿಕೊಂಡು ಕೂಡ ಬರ್ಬೋದು ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪು ಮತ್ತು ಅಲ್ಲೂ ಫೋನ್ ನಂಬರು ಕೂಡ ಹಾಕಿದ್ದೀನಿ ಅಲ್ಲೂ ಕೂಡ ಚೆಕ್ ಮಾಡಿ ಅಂತ ಹೇಳ್ತಾ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಪೂಜರಪ್ಪರ ಮನೆಯೂ ಕೂಡ ನಿಮ್ಗೆ ಇಲ್ಲಿ ತೋರಿಸ್ತೀನಿ ಈ ಕೆರೆ ದೇವಸ್ಥಾನ ಕಾಣಿಸ್ತಾ ಇದೆ ದೇವಸ್ಥಾನ ಕೆರೆ ಪಕ್ಕದಲ್ಲಿ ಒಂದು ರೋಡ್ ಇದೆ ಇಲ್ಲಿ ರೋಡ್ ಕಾಣಿಸ್ತಾ ಇದೆಯಲ್ಲ ಇದು ಇಲ್ಲಿ ನೋಡಿ ಇದು ಪೂಜರಪ್ಪರ ಮನೆ ನೀವು ಯಾವಾಗಾದರೂ ಬರ್ಬೋದು ಆದರೆ ಇಲ್ಲಿ ಮೇಯ್ನಾಗಿ ಭಾನುವಾರ ಸೋಮವಾರ ಬುಧವಾರ ಶುಕ್ರವಾರ ಮತ್ತು ರಿಪೀಟ್ ಹೇಳ್ತಾ ಇದ್ದೀನಿ ಭಾನುವಾರ ಸೋಮವಾರ ಬುಧವಾರ ಶುಕ್ರವಾರ ದಿನ ಇಲ್ಲಿ ಅತಿ ಹೆಚ್ಚು ಜನಗಳು ಬಂದು ಇಲ್ಲಿ ಪೂಜೆ ಮಾಡಿಸುವಂತಹ ಪದ್ಧತಿ ಕೂಡ ಇದೆ ಆದರೆ ಅಮಾಸೆಯಲ್ಲಿ ನೀವು ಬೇಡಿದಂತನ್ನು ಕರುಣಿಸುವಂತಹ ಮಹದೇಶ್ವರರು ಇಲ್ಲಿ ನೆಲೆಸಿದ್ದಾರೆ ನೀವು ಕೂಡ ಬನ್ನಿ ನಿಮ್ಮ ಕಷ್ಟಗಳನ್ನು ಇಲ್ಲಿ ಬೇಡಿಕೊಂಡ್ರೆ ತುಂಬ ಪರಿಹಾರ ಆಗುವುದಂತೂ ಅದು ಮಿರಾಕಲ್ ಅಂದರೆ ಪವಾಡದ ರೀತಿ ನಿಮ್ಮ ಕಷ್ಟಗಳೆಲ್ಲ ಕರಗಿ ನೀರಾಗುವಂತಹ ದೇವರು ನೀವು ಕೂಡ ಇಲ್ಲಿಗೆ ಬನ್ನಿ ಇಲ್ಲಿ ಬರಬೇಕಾದ್ರೆ ಬಸ್ಸಲ್ಲಿ ಏನಾದ್ರೂ ಬರಬೇಕು ಅಂತಂದರೆ ಸ್ವಲ್ಪ ತೊಂದರೆ ಆಗುತ್ತೆ ಯಾಕೆಂದರೆ ಮೂರೇ ಟೈಮು ಬೆಳಿಗ್ಗೆ ಏಳುವರೆಗೆ ಮಧ್ಯಾಹ್ನ ಎರಡುವರೆಗೆ ಸಾಯಂಕಾಲ ಆರೂವರೆಗೆ ಬಸ್ಸಿದೆ ನಿಮ್ಮ ಸ್ವಂತ ವೆಹಿಕಲಲ್ಲಿ ಬಂದಷ್ಟು ತುಂಬ ಒಳ್ಳೆಯದು ಆದರೂ ಬಸ್ಸಲ್ಲೇ ಬರ್ತೀನಿ ಅಂತಂದರೆ ಬೆಳಿಗ್ಗೆ ಏಳುವರೆಗೆ ಮಧ್ಯಾಹ್ನ ಎರಡುವರೆಗೆ ಸಾಯಂಕಾಲ ನಾಲ್ಕುವರೆಗೆ ಇಲ್ಲಿ ಬಸ್ಸಿನ ವ್ಯವಸ್ಥೆ ಇರುತ್ತೆ ನೀವು ಸ್ವಂತ ವೆಹಿಕಲಲ್ಲಿ ಬಂದರೆ ಕನಕಪುರ ಮಾರ್ಗವಾಗಿ ನೀವು ಮಾಳ್ಗಾಳ್ ರೂಟಲ್ಲಿ ಬಂದರೆ ತುಂಬ ಹತ್ತಿರ ಆಗುತ್ತೆ ಸ್ವಂತ ವೆಹಿಕಲಲ್ಲಿ ಬಂದರೆ ಬಸ್ಸು ಕೂಡ ಅಲ್ಲೇ ಬರ್ಬೋದು ಇಲ್ಲ ಅಂತಂದರೆ ನೀವು ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕನಕಪುರದಲ್ಲಿ ಕೇಳಿಕೊಂಡು ಇದು ನೀವು ಇಲ್ಲಿಗೆ ಬರಬಹುದು ತುಂಬ ಒಳ್ಳೆಯದಾಗುತ್ತೆ ಅಂಥ ಆದಂಥ ದೇವಸ್ಥಾನ ಉದ್ಭವ ಲಿಂಗವಾಗಿ ನೆಲೆಸಿರುವಂತಹ ಮಹದೇಶ್ವರನ ದೇವಸ್ಥಾನ ಇದು ಈಗಲೂ ಕೂಡ ಅಮಾವಾಸ್ಯೆ ಮತ್ತು ಶುಕ್ರವಾರ ಚಮತ್ಕಾರಗಳನ್ನು ಮಾಡುತ್ತಿರುವಂತಹ ಮಹದೇಶ್ವರರು ನಿಮ್ಮನ್ನು ಕೂಡ ಕಷ್ಟದಿಂದ ಪಾರು ಮಾಡುವಂತಹ ಮಹದೇಶ್ವರರು ನೀವು ಕೂಡ ನಿಮ್ಮ ಕಷ್ಟಗಳ ಅನುಗುಣವಾಗಿ ಇಲ್ಲಿ ಅರಕೆ ಕಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂಥ ಆದಂಥ ದೇವಸ್ಥಾನ ಈ ದೇವಸ್ಥಾನದ ವಿಚಾರವಾಗಿ ಅರ್ಚಕ್ರನ್ನು ಕೂಡ ಮಾತಾಡ್ಸೋಣ ಅರ್ಚಕರು ಮತ್ತು ಭಕ್ತಾದಿಗಳು ಕೂಡ ಬಂದಿದ್ದಾರೆ ಅವ್ರನ್ನೂ ಕೂಡ ಮಾತಾಡ್ಸೋಣ ಇಲ್ಲಿ ಯಾವ ರೀತಿ ಒಳ್ಳೆಯದಾಗುತ್ತೆ ಯಾವ ರೀತಿ ಚಮತ್ಕಾರಗಳು ನಡೆಯುತ್ತೆ ಅನ್ನೋದನ್ನು ಕೂಡ ಕೇಳಿ ತಿಳ್ಕೊಳ್ಳೋಣ ನಿಮಗೂ ಕೂಡ ತಿಳಿಸ್ತೀನಿ ಹಾಗೆ ಮತ್ತೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಲೈಕ್ ಮಾಡಿ ನಿಮ್ಮ ಆದಷ್ಟು ಸ್ನೇಹಿತರಿಗೆ ಇಲ್ಲಿಗೆ ಬರುವಂಥ ಕೋರಿಕೆ ಇದ್ದರೆ ಅವ್ರಿಗೂ ಕೂಡ ಬರಲಿ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಈಗ ಅರ್ಚಕ್ರೂ ಮಾತಾಡ್ಸೋಣ ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು ಕೂಡ ಕೇಳೋಣ ಸುಮ್ನೆ ನಮಸ್ಕಾರ ನಮಸ್ಕಾರ ನಿಮ್ಮ ಹೆಸರು ಮಹಾದೇವಯ್ಯ ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಇದ್ದೀರಿ ನಾನು ನಾನು ಹದಿನೈದು ವರ್ಷದ ಮಾಡ್ತಾ ಮಾಡ್ತಾಯಿದ್ದೀನಿ ಹಾಂ ನಮ್ಮದು ನಾಲ್ಕು ತಲೆಯಿಂದನೂ ನಡೀತಾ ಇದೆ ಹಾಂ ನಮ್ಮ ತಾತೀರು ನಮ್ಮ ಹಾಂ ನಮ್ಮ ಅಪ್ಪ ನಾನು ನನ್ನ ಮಗನಿಗೆ ಈಗ ಐದ ಆರನೇ ತಲೆ ಈಗ ಹಾಂ ಆರನೇ ತಲೆಯಿಂದನೂ ನಾವೇ ಇಲ್ಲಿ ಮಾನಪ್ಪನ ಪೂಜೆ ಮಾಡ್ತಾರೆ ಅಂದ್ರೆ ಇದು ಮೂಲ ನೆಲೆ ಹೇಗೆ ಇದು ಮನೇಶ್ವರ ದೇವಸ್ಥಾನ ಅಂತ ಗೊತ್ತಾಗಿದ್ದು ಹೇಗೆ ಇಲ್ಲಿ ಹ್ಮ್ ಯಾರೋ ಗೆಣಸು ಕೇಳ್ತಾ ಇದ್ರಂತೆ ಸೋಲಗರು ಆ ಗೆಣಸಿನ ಒಳಗೆ ಒಳಗೆ ಸ್ವಾಮಿ ಇಲ್ಲಿ ಸಿಕ್ಕಿದ್ದಾನೆ ಆವತ್ತಿನ ಕಾಲದಲ್ಲಿ ಯಾರೋ ಕಂಡ್ಕೊಡೋರಿ ಇಲ್ಲಿ ಗೌಡ್ರುಗಳು ನೋಡಿ ಏನು ಎತ್ತಾನು ನೋಡೋದ್ರಲ್ಲಿ ಇಲ್ಲಿ ಸ್ವಾಮಿಯಲ್ಲಿ ಉದ್ಭವನೆ ಕಣ್ಣಂತೆ ಹ್ಮ್ ಆಗ ಸಿಂಪಲಾಗಿ ಅಲ್ಲೊಂದು ಕಲ್ಲಂಗೆ ಕಟ್ಕೊಂಡು ಇದು ಮಾಡ್ಕೊಂಡು ಅಲ್ಲಿ ಪೂಜೆಗೆ ಯಾರೋ ಹರ್ಚಿ ಕ್ರೆ ನೇಮಿಸ್ತಾರೆ ಹ್ಞೂ ನೇಮಿಸ್ದಾಗ ಅವರು ಸ್ವಲ್ಪ ದಿನ ಪೂಜೆ ಮಾಡ್ಕೊಂಡು ಹೋಗವ್ರೆ ಹ್ಞೂ ಪೂಜೆ ಮಾಡ್ಕೊಂಡು ಹೋಯ್ತೆ ಅವರೊಂದು ಮೂರು ನಾಲ್ಕು ತಿಂಗಳು ಇದ್ರಂತೆ ಅಷ್ಟೇ ಹ್ಞೂ ಅಪ್ಪುಜಾರಪ್ಪ ತಿರುಗೋಗ್ಬಿಟ್ರಂತೆ ಅಪ್ಪುಜಾರಪ್ಪ ಸತ್ತೋದ್ರು ತೀರೋಗ್ಬಿಟ್ರಂತೆ ಹಾಂ ಮತ್ತೆ ಇನ್ನೊ ಪೂಜಾರಪ್ಪನೇ ಇಟ್ಕೊಂಡ್ರು ಇನ್ನೊ ಪೂಜಾರಪ್ಪನ ಇಟ್ಕೊಳ್ತೇವೆ ಅವರು ಒಂದು ಐದಾರು ತಿಂಗಳು ಇದ್ರಂತೆ ಅವರು ತೀರೋಗ್ಬಿಟ್ರು ಆಮೇಲೆ ಮೂರನೇ ಪೂಜಾರಪ್ಪನೂ ತಂದು ಇಟ್ಕೊಂಡ್ರು ಆ ಮೂರನೇ ಪೂಜಾರಪ್ಪ ಅವರು ಒಂದು ಆರು ತಿಂಗಳು ವರ್ಷ ಅವರು ಪೂಜೆ ಮಾಡಿದ್ರು ಕೊನೆಗೂ ಅವ್ರಿಗೂ ಕಾಯಿಲೆನೇ ಪ್ರಾರಂಭ ಆಗೋಯ್ತಂತೆ ಕಾಯಿಲೆ ಪ್ರಾರಂಭ ಆಯ್ತು ಅವರು ಸಾಯೋ ಸಂದರ್ಭ ಆಗೋವ್ರಿಗೂ ಇದಾಗ್ಬಿಡ್ತು ಆಗ ಸ್ವಾಮಿನೇ ಆವೇಶ ಬಂದು ಅವ್ರ ಮೇಲೆ ಹೇಳುತ್ತಂತೆ ಹಾಂ ನಿಮ್ಮ ಇಷ್ಟ ಬಂದಂಗೆ ಇಷ್ಟ ಬಂದವ್ರನ್ನ ಪೂಜೆ ಮಾಡೋಕ್ಕಾಗಲ್ಲ ನನಗೆ ಯಾರು ಬೇಕೋ ನಾನು ಅವ್ರನ್ನ ಕರೆಸ್ಕೊತೀನಿ ಹ್ಞೂ ಅಂತ ಸ್ವಾಮಿ ಅವ್ರ ಮೇಲೆ ಬಂದು ಅವರು ಒಂದು ಆರಾಧನೆ ಅಂತ ಇದ್ದಂತೆ ಹೋಗ್ಬಿಟ್ರಂತೆ ಆಮೇಲೆ ನಮ್ಮ ತಾತರು ಅಲ್ಲಿ ತಿಪ್ಪೂರು ಕೊಡಲಿ ಹೋಗ್ಲಿ ಅಲ್ಲಿ ತಿಪ್ಪೂರ್ನಲ್ಲಿ ಇದ್ರಂತೆ ಅವ್ರಿಗೆ ಒಂಥರ ಹುಚ್ಚು ಬೆಪ್ಪ ಹೊತ್ತಂಗೆ ಹತ್ತಿ ಅಲ್ಲಿಂದ ಬಂದು ಇಲ್ಲಿ ಸ್ವಾಮಿ ಅಂತ ಇಲ್ಲಿ ಬಿದ್ದಿದ್ರಂತೆ ಹಾಂ ಬಿದ್ದಿದಾಗ ಆಗ ಬಂದು ಇಲ್ಲಿ ಯಾರೋ ಗೌಡಗಳು ಬಂದು ಯಾಕಪ್ಪ ಹಿಂಗೆ ಬಿದ್ದಿದ್ದೀರಿ ಯಾರಪ್ಪ ನೀವು ಯಾರು ಏನು ಅಂತ ಹೇಳಿ ಆಗ ಅವ್ರ ಮೇಲೆ ಸ್ವಾಮಿ ನಾವೇಸ್ಬಂದೆ ನಾನು ಪೂಜೆ ಮಾಡೋ ಚಿಕ್ಕ ನಾನು ಬೇಕಾಯಿತು ನಾನು ಅವ್ನು ಕರೆಸ್ಕೊಂಡಿದ್ದೀನಿ ಇನ್ನು ಇವನೇ ನನಗೆ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಅವ್ರಿಗೆ ಹೇಳೋರೆ ಆಗ ನಮ್ಮ ತಾತೀರ್ಯನೇ ಇದು ಮಾಡಿಕೊಂಡು ಇಲ್ಲಿ ಆಗ ಸಿಂಪಲಾಗಿ ಸಣ್ಣ ಅಂಚಿನ ಮನೆ ದೇವಸ್ಥಾನ ಕಟ್ಕೊಂಡು ಕಟ್ಟಿ ಆವತ್ತಿನ ದಿನ ಅವರು ಆವತ್ತಿಂದನೂ ಪೂಜೆ ನಡೆಸ್ಕೊಂಡು ಈಗ ಐದನೇ ತಲೆಯಿಂದನೂ ಅವರೇನೇ ಪೂಜೆ ನಡೆಸ್ಕೊಂಡು ಬರ್ತಾವ್ರೆ ಈಗ ಅವರಿಂದ ನಾವು ಇವಾಗ ನಮ್ಮ ಬೆಳಗಾಲ ನಾವು ಇಲ್ಲೇ ಅಂದರೆ ಈಗ ದೇವಸ್ಥಾನಕ್ಕೆ ಯೂಟ್ಯೂಬ್ ನೋಡ್ತಾರಂಥವ್ರು ಇಲ್ಲಿ ಬಂದರೆ ಯಾವ್ಯಾವ ಪೂಜೆ ಇರುತ್ತೆ ಯಾವಾಗ ಪೂಜೆ ಇರೋಲ್ಲ ಪೂಜೆ ಡೈಲಿ ಡೈಲಿನೂ ಇರ್ತದೆ ಪೂಜೆ ಪೂಜೆ ಡೈಲಿನೂ ಪೂಜೆ ಇರ್ತದೆ ಸ್ವಾಮಿ ಕಷ್ಟ ಸುಖ ಪ್ರಸಾದ ಬಿಡ್ತೀವಿ ನಾವು ಮುಗ್ಗು ಶುಕ್ರವಾರ ಭಾನುವಾರ ಬುಧವಾರ ಮೂರು ದಿನ ಸ್ವಾಮಿ ಪ್ರಸಾದ ಕೇಳ್ತಾರೆ ಹ್ಞೂ ಆವತ್ತ ದಿನ ವಿಶೇಷ ಪ್ರತಿ ಅಮಾವಾಸ್ಯಗಳು ವಿಶೇಷ ಪೂಜೆಗಳು ಇರ್ತವೆ ಅಮವಾಸಗಿ ಅಮಾವಾಸ್ಯ ಹಾಂ ಪ್ರತಿ ಅಮಾವಾಸ್ಯೆಗೂ ಪೂಜೆಗಳು ಬರ್ತವೆ ಹ್ಞೂ ಆಮೇಲೆ ಮಧ್ಯದಲ್ಲಿ ಇನ್ನೂ ವಿಶೇಷ ಪೂಜೆಗಳು ಮಾಡಿಸೋರು ಇರ್ತಾರೆ ಆವಾಗೂ ವಿಶೇಷ ಪೂಜೆಗಳು ಅಂದ್ರೆ ಈಗ ನಾ ಇಲ್ಲಿ ಬರುವಂತ ಭಕ್ತಾದಿಗಳು ಯಾವ ರೀತಿ ಒಳ್ಳೇದಾಗತ್ತೆ ಇಲ್ಲಿ ಇಲ್ಲಿ ಬರುವಂತ ಭಕ್ತಾದಿಗಳು ಅವ್ರಿಗೆ ಏನೇ ಕಷ್ಟ ಇದ್ರು ಸ್ವಾಮಿ ಬಂದು ಪ್ರಸಾದ ಕೇಳ್ತಾರೆ ಸ್ವಾಮಿ ಬಲಗಡೆ ಬಂದ್ರೆ ಅದು ಆ ಬಲಗಡೆ ಬಂದ್ರೆ ಅದು ಕಾಯಮಗೆ ಅವ್ರಿಗೆ ಒಳ್ಳೇದಾಯ್ತದೆ ಆಗಲ್ಲ ಅಂತ ಎಡಗಡೆ ಕೊಟ್ಟರೆ ಅದು ಇಲ್ಲ ಅವ್ರಿಗೆ ಆ ಇದು ಮಾಡ್ಕೊಂಡು ಹೋಯ್ತಾರೆ ಇಲ್ಲಿ ಬರುವಂತ ಭಕ್ತಾದಿಗಳು ಯಾವ ರೂಟಲ್ಲಿ ಬಂದ್ರೆ ಬರ್ಬೇಕು ಇಲ್ಲಿಗೆ ಅವ್ರು ಏನೇ ಬಂದ್ರು ಇವಾಗ ಎಲ್ಲ ಕನೆಪೂರಕ್ ಬಂದೇ ಬರಬೇಕು ಅವರು ಕಣಪುರಕ್ಕೆ ಬಂದೇ ಬರ್ಬೇಕು ಈಗ ಕಾಲ್ದಾರಿ ಎಲ್ಲ ಫಾರೆಸ್ಟ್ ಅವ್ರಿಗೆ ಬುಡ್ತಾ ಇಲ್ಲ ಇಲ್ಲಿ ಕೆಬ್ರೆಲ್ ಬತ್ತಿತ್ತು ಹಂಚುಗುಳಿ ದಾರಿ ಅಂತ ಬತ್ತಿತ್ತು ಎಲ್ಲಾ ಪ್ರತಿ ಕಾಲ್ ದಾರಿ ಇತ್ತು ಎಲ್ಲಾ ಕಡೆಯಿಂದ ಬರ್ತಾ ಇವಾಗ ಯಾವ ಕಡೆ ದಾರ ಬರಕ್ ಆಗಲ್ಲ ಫಾರೆಸ್ಟ್ ಅವ್ರು ಬಿಡೋಲ್ರು ಎಲ್ಲಾ ಎಕ್ಕಲ್ ಬೆಳ್ಕೊಂಡು ದಾರಿಗಳೇ ಇಲ್ಲ ಎಲ್ಲೇ ಬಂದು ಕನಕೂರಕ್ಕೆ ಬಂದು ಮಳೆಗಾಲ್ ನಲ್ಲಿ ಈ ಚಾಕಳ್ಳಿ ನೋಡ್ಲಿಕ್ಕೆ ಇಲ್ಲಿ ನಮ್ಮೂರಿಗೆ ಇಲ್ಲಿ ಬರಬೇಕು ಅಂದ್ರೆ ಇಲ್ಲಿ ಗ್ರ್ಯಾಂಡ್ ಆಗಿ ಹಬ್ಬ ನಡೆಯುವುದು ಶಿವರಾತ್ರಿ ಟೈಮ್ ಅಲ್ಲ ಇಲ್ಲಿ ಯಾವಾಗ ಜನವರಿ ಜನವರಿ ಕೊನೆ ಇಲ್ಲಿ ಹಬ್ಬ ಜಾತ್ರೆ ನಡೆಯೋದು ಜನವರಿ ಕೊನೆ ಫೆಬ್ರವರಿ ಫಸ್ಟ್ ಇದಕ್ಕೆ ಎರಡು ಒಟ್ಟಿನಲ್ಲಿ ವಾರದ ಹೆಚ್ಚು ಕಡಿಮೆ ಜನವರಿ ಫೆಬ್ರವರಿ ಒಂದು ವರ್ಷ ಆಗಿ ಬೀಳ್ತದೆ ಒಂದು ವರ್ಷ ಈ ತಂದ್ಬಿಡ್ತದೆ ಜಾತ್ರೆ ಗ್ರ್ಯಾಂಡ್ ನಡೀತದೆ ಗ್ರ್ಯಾಂಡ್ ಹಂಗ್ ನಡೀತದೆ ಜಾತ್ರೆ ಶಿವರಾತ್ರಿ ನಡೀತದೆ ಯುಗಾದಿನ ನಡೀತದೆ ಆವಾಗೆಲ್ಲನೂ ಮಾಮೂಲಿ ಜಾತ್ರೆ ಆಗೋದು ಮಾತ್ರ ಶಿವರಾತ್ರೆ ಒಂದು ಟೈಮ್ ಜಾತ್ರೆ ಅಂದ್ರೆ ಇಲ್ಲಿ ಆಗಿ ಬರುವಂತ ಭಕ್ತಾದಿಗಳು ನಿಮಗೆ ಗೊತ್ತಿರೋ ಯಾವ ರೀತಿ ಅರಕೆ ಮಾಡ್ಕೋತಾರೆ ಅರ್ಕೆ ಮಾಡ್ಕೊಂಡ್ರೆ ಯಾವ ಎಷ್ಟು ದಿನದಲ್ಲಿ ಫಲಿಸುತ್ತೆ ಆ ಕಷ್ಟ ಸುಖ ನಮಗೆ ಒಳ್ಳೇದಾದ್ರೆ ನಾನೇನೋ ನೋಡಪ್ಪ ನಿನಗೆ ಇಂಥದ್ದು ನಾನು ಮಾಡ್ತೀನಿ ಅಂತ ಅವರು ಅರ್ಸ್ಕೊಂಡಿರ್ತಾರೆ ಇದಾದಾಗ ಅವ್ರಿಗೆ ಕಷ್ಟ ಒಳ್ಳೇದು ಆದ್ಮೇಲೆ ಹ್ಞೂ ಅವ್ರು ಏನು ಬೇಕೋ ಸ್ವಾಮಿಗೆ ಅರ್ಪಿಸ್ತು ಹೋಗ್ತಾರೆ ಹ್ಞೂ ಮುಂಚಿತವಾಗಿ ಅದೇನು ನಾವು ಇಸ್ಕೊಂಡು ಇದು ಮಾಡೋಲ್ಲ ಅವ್ರ ಕಷ್ಟ ಪರಿಹಾರ ಆದಮೇಲೆ ಹ್ಞೂ ಅವ್ರ ಕಷ್ಟ ಪರಿಹಾರ ಅಂದಾಗ ನಮಗೆ ದುಡ್ಡು ಬೇಡ ಕಾಸು ಬೇಡ ಸ್ವಾಮಿಗೆ ಏನೋ ಇಂಥದ್ದು ಒಂದು ಮಾಡಿಸ್ಪ ಅಂತೇಳಿ ಅದನ್ನು ಇಂಪ್ರೂವ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ ಅಷ್ಟೇ ಹಾಂ ಅಂದರೆ ಇದು ಯಾವ ಊರು ಇದು ಯಾವ ಊರು ಸೇರಿದ್ದು ಇದು ದೇವಸ್ಥಾನ ಇದು ಶುಂಡೆ ಅಂತ ಶುಂಡಘಟ್ಟ ಶುಂಡಘಟ್ಟ ಮತ್ತು ಬೆಟ್ಟಗಳು ಗೊಡ್ಡಿ ಎರಡವೇ ಇಲ್ಲಿ ಶುಂಡೆ ಘಟ್ಟ ಒಟ್ಟೆಯಲ್ಲ ಶುಂಡಘಟ್ಟನೇ ದಾಖಲೆ ಇರಲಿ ಧನ್ಯವಾದಗಳು ಧನ್ಯ ನಮಸ್ಕಾರ ನಮಸ್ಕಾರ ನಮಸ್ತೆ ನಿಮ್ಮ ಹೆಸರು ಮಾದೇಶ ಅಂತ ನೀವು ಯಾವ ಊರವರು ನಾವು ಹಂಚಿಕೊಳ್ಳಿ ಅಂದ್ರೆ ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ರೆ ಇಲ್ಲಿಗೆ ಬಂದ್ರೆ ಯಾವ ರೀತಿ ಒಳ್ಳೇದಾಗುತ್ತೆ ನಾವು ನಮ್ಮ ತಾತನ ಕಾಲದಿಂದನು ಪೂಜೆ ಮಾಡ್ಕೊಂಡು ನಾವು ಬರ್ತಾ ಇದೀವಿ ಆಗಿಂದ ನಮ್ಗೆ ಒಳ್ಳೇದಾಗ್ತಾ ಬರ್ತಾ ಇದೆ ಇಲ್ಲಿ ಅದರಿಂದ ಬರ್ತಾನೆ ಇರ್ತೀವಿ ನಾವು ಅಂದ್ರೆ ಇದು ನಿಮ್ಗೆ ಇಲ್ಲಿ ದೇವ್ರ ಅದೇ ಅಂತ ಯಾವಾಗ ಗೊತ್ತಾಯ್ತು ನಮ್ಮ ತಾತಿನ ಕಾಲದಿಂದಾನು ಗೊತ್ತು ನಮ್ಗೆ ಅಲ್ಲಿ ಹಂಚ್ಕುಳಿ ಇಂದಾನು ಇದ್ದಾಗಿಂದ ಅವಾಗಿಂದ ಗೊತ್ತು ಇಲ್ಲಿದೆ ಅಂತ ನಮ್ಮ ಅಪ್ತಿಯರೆಲ್ಲ ಹೇಳಿ ನಮ್ಮ ತಾತಿಯರು ನಮ್ಮ ಅಪ್ತಿಯರು ಏಕ ಮಾಡ್ಕೊಂಡ್ ಬಂದವ್ರೆ ನಾವು ಹಂಗೇನೆ ಮಾಡ್ಕೊಂಡು ಹೋಗ್ತಾರೆ ನಮ್ಗೂ ದೇವ್ರು ಒಳ್ಳೇದ್ ಮಾಡ್ತಾ ಇದ್ದಾರೆ ಅಂದ್ರೆ ನೀವ್ ಯಾವ್ಯಾವ ಬರ್ತೀರಿ ಇಲ್ಲಿಗೆ ನಾವು ಅಮಾಸೆ ಹೀಗೆ ಶುಕ್ರವಾರ ನಮ್ಗೆ ಯಾವ ಜ್ಞಾನ ಕೊಡ್ತಾನ ದೇವ್ರು ಆ ಜ್ಞಾನ ಕೊಟ್ಟಾಗೆಲ್ಲ ಬಂದು ನಾವು ಹೋಗ್ತಾ ಇರ್ತೀವಿ ನಿಮ್ಗೆ ಒಳ್ಳೇದಾಗಿದೆ ನಮ್ಗೆ ಒಳ್ಳೇದಾಗಿದೆ